Hi everyone, welcome to my channel. ಹೇಗಿದ್ದೀರಾ ಎಲ್ಲರೂ? ಈ ವಿಡಿಯೋದಲ್ಲಿ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತುಂಬಾ ಕ್ವಿಕ್ಕಾಗಿ ಎರಡೇ ಎರಡು ನಿಮಿಷದಲ್ಲಿ ಕಡಲೆ ಮತ್ತು ಸಕ್ಕರೆನ ಯೂಸ್ ಮಾಡಿಕೊಂಡು ಕಡಲೆ ಪಪ್ಪು ಪ್ರಸಾದನ ಯಾವ ಥರ ಮಾಡ್ಕೊಳ್ಳೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ತುಂಬಾ ಸಿಂಪಲ್ಲು ಮತ್ತು ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ನಾನಿಲ್ಲಿ ಒಂದು ಮಿಕ್ಸರ್ ಜಾರ್ಗೆ ಈ ಬೌಲ್ನಲ್ಲಿ 2 ಬೌಲ್ನಷ್ಟು ಕಡಲೆನ ತಗೋತಾ ಇದ್ದೀನಿ. ನಾನು ತೋರಿಸಿರೋಂಥ ಮೆಸರ್ಮೆಂಟಲ್ಲಿ ನೋಡಿ 2 ಬೌಲಷ್ಟು ಕಡಲೆನ ತಗೋತಾ ಇದ್ದೀನಿ. ಅದೇ ಮಿಕ್ಸರ್ ಜಾರ್ಗೆ ನಾನು 2 ಏಲಕ್ಕಿನ ಹಾಕೋತಾ ಇದ್ದೀನಿ. ಒಂದು ಕಾಲೇ ಕಾಲು ಸ್ಪೂನಷ್ಟು ಒಣ ಶುಂಠಿ ಪೌಡರ್ನ ಹಾಕೋತಾ ಇದ್ದೀನಿ. ಇದನ್ನು ಹಾಕೋದ್ರಿಂದ ಎಕ್ಸ್ಟ್ರಾ ಟೇಸ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ಇದನ್ನು ನೋಡಿ ಲೈಟಾಗಿ ಹಾಗೇನೆ ಒಂದು 75% ಅಷ್ಟು ಅದು ಗ್ರೈಂಡ್ ಆಗಬೇಕು. ಆ ಥರ ಗ್ರೈಂಡ್ ಮಾಡ್ಕೊಂಡು ಬನ್ನಿ, ಪೂರ್ತಿಯಾಗಿ ಗ್ರೈಂಡ್ ಮಾಡಬೇಡಿ. ನೋಡಿ, ಇಷ್ಟು ತರ್ತರಿಯಾಗಿ ಇರಬೇಕು. ಇದನ್ನು ಈ ಥರ ರುಬ್ಕೊಂಡು ಬಂದ ನಂತರ 2 ಬೌಲು ಕಡಲೆನ ತಗೊಂಡಿದ್ದೆ ಅಲ್ವಾ, ಅದೇ ಬೌಲ್ ಮೆಸರ್ಮೆಂಟಲ್ಲಿ ನಾನು ಮುಕ್ಕಾಲು ಬೌಲಷ್ಟು ಸಕ್ಕರೆನ ತಗೋತಾ ಇದ್ದೀನಿ. ಮುಕ್ಕಾಲರಿಂದ 1 ಬೌಲಷ್ಟು ತಗೊಂಡ್ರೆ ಸರಿ ಹೋಗುತ್ತೆ. ಅದನ್ನು ಹಾಕ್ಬಿಟ್ಟು ಹಾಗೇನೆ ನೀವು ಲೈಟಾಗಿ ಅದನ್ನು ಗ್ರೈಂಡ್ ಮಾಡ್ಕೊಳ್ಳಿ. ಫುಲ್ಲು ಫೈನಾಗಿ ಮಾಡೋಕ್ಕೆ ಹೋಗ್ಬಿಡಿ. ಸ್ವಲ್ಪ ಸಕ್ಕರೆ ಕ್ರಷ್ ಆಗಿರ್ಬೇಕು. ಹಾಗೇನೆ ಸಕ್ಕರೆ ಬಾಯಿಗೆ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ರೆಡಿನೇ ಆಗೋಯ್ತು ನಮ್ಮ ಪ್ರಸಾದ. ತುಂಬಾ simple friend, but taste wise ತುಂಬಾ ಚೆನ್ನಾಗಿರುತ್ತೆ. ಇವಾಗ ಅದನ್ನು ಗ್ರೈಂಡ್ ಮಾಡಿದ ನಂತರ ಅದು ಸ್ವಲ್ಪ ಬಿಸಿ ಇರುತ್ತೆ ಅಲ್ವಾ, ಅದಕ್ಕೆ ನಾವು ಇನ್ನೊಂದು ಬೌಲಿಗೆ ಅದನ್ನು ಟ್ರಾನ್ಸ್ಫರ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ಇನ್ನೊಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಅದನ್ನು ಒಂದು ಸ್ಪ್ಯಾಚುಲಾದಲ್ಲಿ ನೀಟಾಗಿ ಅದರಲ್ಲಿ ಸ್ವಲ್ಪ ಲಂಗ್ಸ್ ಇರುತ್ತೆ ಮತ್ತು ಸ್ವಲ್ಪ ಬಿಸಿ ಅಂಶ ಇರುತ್ತೆ ಅಲ್ವಾ, ಅದನ್ನು ಈ ಥರ ಲೈಟಾಗಿ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಇದು ಮಿಕ್ಸ್ ಮಾಡಿಕೊಂಡ ನಂತರ ನಾನು ಒಂದು ಅರ್ಧ ಬೌಲಷ್ಟು ಇಲ್ಲಿ ಒಣ ಕೊಬ್ಬರಿ ತುರಿನ ಹಾಕೋತಾ ಇದ್ದೀನಿ ಲಾಸ್ಟಲ್ಲಿ. ಇದು ಲಾಸ್ಟ್ ಇಂಗ್ರೀಡಿಯೆಂಟ್ಸು. ಇಷ್ಟೇ ಇದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್ಗಳು. ತುಂಬಾ ಸಿಂಪಲ್ಲು. ನೋಡಿ, ಈ ಥರ ಕೊಬ್ಬರಿ ತುರಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸೂಪರ್ ಆಗಿರೋಂಥ ಪ್ರಸಾದ ರೆಡಿನೇ ಆಗೋಗುತ್ತೆ ಫ್ರೆಂಡ್ಸ್. ನನ್ನ ಮಗನಿಗಂತೂ ಇದು ತುಂಬಾ ಫೇವ್ರೇಟ್ ಅಂತಲೇ ಹೇಳ್ಬೋದು. ಯಾವುದೇ ದೇವರ ಯಾರ್ದಾದ್ರೂ ದೇವ್ರದ್ದು ಫಂಕ್ಷನ್ಸ್ಗೆ ಹೋದಾಗ ಇದನ್ನು ಕೊಡ್ತಾರೆ ಪ್ರಸಾದನ. ಅವನಂತೂ ಯಾರಿಗೂ ಕೊಡೋದಿಲ್ಲ ಮನೆಯಲ್ಲಿ, ಅವನೊಬ್ಬನೇ ತಿನ್ಕೋತಾನೆ, ಅಷ್ಟು ಇಷ್ಟ. ನಾನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಎಷ್ಟೇ ಸ್ವೀಟ್ನ ಮಾಡಿದ್ರು ಅವನಿಗೋಸ್ಕರ ಈ ಪ್ರಸಾದನ ಮಾಡ್ತೀವಿ. ನಾನಂತೂ ಇದನ್ನು ಇವು ಕಡಲೆ ಪಪ್ಪು ಅಂತ ಕರಿತೀವಿ, ಬೇರೆಯವ್ರು ಏನಂತಾರೆ ಅಂತ ಗೊತ್ತಿಲ್ಲ. ತುಂಬಾ 3ರಿಂದ 4 ವಸ್ತುಗಳನ್ನ ಯೂಸ್ ಮಾಡಿಕೊಂಡು ಇನ್ಸ್ಟೆಂಟಾಗಿ ಎರಡೇ ನಿಮಿಷದಲ್ಲಿ ನೀವು ಪ್ರಸಾದನ ರೆಡಿ ಮಾಡ್ಕೊಬಿಡ್ಬೋದು. ಅರಿಶಿನ ಕುಂಕುಮದ ಜೊತೆಗೂ ಪಾಕೆಟಲ್ಲಿ ಹಾಕಿ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಬಂದವ್ರಿಗೆ ಕೊಡ್ಬೋದು. ನೀವು ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ.